ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ಪ್ಲೀಸ್ ಉತ್ಸವ ಉನ್ನತಿ ವ್ಲಾಗ್ಸ್ನ ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ನಮ್ಮಮ್ಮ ಹಾಕೋ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. Thank you.
ನಮಸ್ತೆ ಫ್ರೆಂಡ್ಸ್, ನಾನು ಏನು ಉನ್ನತಿ ಮಲೆನಾಡು ಕನ್ನಡ ಚಾನಲ್ ಮಾಡಿದ್ದೆ, ಅದು ಯಾಕೋ ಬರ್ತಾಯಿಲ್ಲ, ಎಷ್ಟು ಟ್ರೈ ಮಾಡಿದರು. ಹಾಗಾಗಿ Utsav unnathi vlogನ್ನು ಸ್ಟಾರ್ಟ್ ಮಾಡಿದ್ದೇನೆ. ಅದಕ್ಕೆ ನಿಮ್ಮೆಲ್ಲರ ಈ ಚಾನಲ್ಲಿಗೆ ಎಲ್ಲರೂ ಸಬ್ಸ್ಕ್ರೈಬ್ ಆಗಬೇಕು ಅಂತ ಕೇಳ್ಕೊತೀನಿ. ಪ್ಲೀಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡ್ತೀರಲ್ಲ, ನಾನು ಹಾಕುವಂಥ ವೀಡಿಯೋಸನ್ನು ಲೈಕ್ ಮಾಡಿ, ಶೇರ್ ಮಾಡಿ. ನಾನು ಹಿಂದಿನ ದಿನದಲ್ಲಿ ಮೆಂತ್ಯ ಸೊಪ್ಪು ಬಸ್ಸಾರು ಮಾಡಿದ್ದೆ, ಅದನ್ನು ಮಾಡುವ ವಿಧಾನ ತೋರಿಸ್ತೀನಿ. ಮೆಂತ್ಯ ಸೊಪ್ಪನ್ನು ಚೆನ್ನಾಗಿ ಹೆಚ್ಕೊಂಡು ತೊಳ್ಕೊಬೇಕು. ಅದು ಮಸಾಲೆಗೆ ಸ್ವಲ್ಪ ಕೊಬ್ಬರಿ, ಜೀರಿಗೆ, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಎಲ್ಲ ಹಾಕಿ ರುಬ್ಕೋಬೇಕು. ಆ ಬೇಯಿಸಿರ್ತೀವಲ್ಲ ಸೊಪ್ಪು ಮತ್ತು ಕಾಳು, ಬೇಳೆ ಮತ್ತು ಹೆಸ್ರು ಕಾಳನ್ನು ಬೇಯಿಸ್ಕೋಬೇಕು ಸೊಪ್ಪಿನ ಜೊತೆಗೆ. ಅದನ್ನು ರುಬ್ಬಿ ಈ ಥರ ಸಾರು ಮಾಡಿದೆ. ಮತ್ತು ಅದಕ್ಕೆ ಏನಪ್ಪ ಅಂದರೆ ಸೊಪ್ಪಿನ ಪಲ್ಯ ಯಾವ ರೀತಿ ಮಾಡೋದು ಅಂದರೆ, ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿಕಾಯಿ ಹೆಚ್ಕೊಂಡು, ಮತ್ತು ಬೇಯಿಸಿರ್ತೀವಲ್ಲ ಕಾಳು ಮತ್ತು ಸೊಪ್ಪನ್ನು ಹಾಕಿ ಅದನ್ನು ಫಸ್ಟು ಈರುಳ್ಳಿ, ಬೆಳ್ಳುಳ್ಳಿಯನ್ನು, ಮೆಣಸನ್ನು ನಾವು ಫ್ರೈ ಮಾಡ್ಕೋಬೇಕು. ಆ ಬೇಯಿಸಿದಂಥ ಸೊಪ್ಪನ್ನು ಹಾಕಿ ನೆಕ್ಸ್ಟು ಚೆನ್ನಾಗಿ ತಿರುಗಿಸ್ಬೇಕು. ಮತ್ತು ಸ್ವಲ್ಪ ಕೊಬ್ಬರಿ ತುರಿ ಹಾಕಿದರೆ ಚೆನ್ನಾಗಿರುತ್ತೆ. ಆ ರೀತಿ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಹೆಲ್ತಿಗೂ ಕೂಡ ತುಂಬ ಒಳ್ಳೆಯದು. ಮತ್ತು ನೆಕ್ಸ್ಟು ಕಬಾಬನ್ನು ಯಾವ ರೀತಿ ಭಾನುವಾರ ಕಬಾಬ್ ಮಾಡಿದ್ವಿ. ಕಬಾಬನ್ನು ಯಾವ ರೀತಿ ನಾನು ಮಾಡ್ತೀನಿ ಅನ್ನೋದನ್ನು ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ನೋಡಿ, ಒಂದು ಪಾತ್ರೆಗೆ ಕಾರ್ನ್ಫ್ಲವರು, ಕಬಾಬ್ ಪೌಡ್ರು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕ್ಕೊಂಡಿದ್ದೀನಿ. ಕೆಲವರು ಮೊಟ್ಟೆ ಹಾಕ್ತಾರೆ, ನಾನು ಮೊಟ್ಟೆ ಹಾಕಿಲ್ಲ. ಮೊಸರು ಹಾಕಿ ಕಲಸೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ನಾನು ಮೊಸರು ಹಾಕಲಿಲ್ಲ, ನೀರೇ ಹಾಕಿದ್ದೆ. ಮತ್ತು ಸ್ವಲ್ಪ ಖಾರದ ಪುಡಿ ಹಾಕಬೇಕು. ಅದರಲ್ಲೇ ಸ್ವಲ್ಪ ಖಾರ ಇರುತ್ತೆ ಕಬಾಬ್ ಪೌಡ್ರಲ್ಲಿ. ನಾನು ಮತ್ತೆ ಸ್ವಲ್ಪ ಖಾರ ಇರಲಿ ಅಂತ ಖಾರದ ಪುಡಿ ಹಾಕಿದೆ. ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ ರುಚಿಗೆ ತಕ್ಕಷ್ಟು. ಮತ್ತು ನಾವೇನು ಚಿಕನ್ ಅದನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡು ನೀರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ನಂತರ ನಾವೇನು ಚಿಕನ್ ತೊಳೆದಿಟ್ಟಿರ್ತೀವಿ ಅದನ್ನು ಮಿಕ್ಸ್ ಮಾಡಿಕೊಂಡು ಒಂದು 3-4 ಗಂಟೆ ಬಿಡಬೇಕು. ಚೆನ್ನಾಗದು ರಸವನ್ನು ಕುಡ್ಕೋಬೇಕು ಚಿಕನ್ನು, ಆಗ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಮಾಡ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಮನೆಯಲ್ಲೇ ಮಾಡೋದ್ರಿಂದ ತುಂಬ ಹೆಲ್ತಿಗೂ ಕೂಡ ಒಳ್ಳೆಯದು. ನಿಮ್ಮ ಪರಿಸ್ಥಿತಿ ಕೆಟ್ಟಿರುವಾಗ ಸಮಯ ಮತ್ತು ದೇವರನ್ನು ಬಲವಾಗಿ ನಂಬಿ, ಏಕೆಂದರೆ ಸಮಯಕ್ಕೆ ಕಲ್ಲಿದ್ದಲನ್ನು ವಜ್ರವನ್ನಾಗಿ ಪರಿವರ್ತಿಸುವ ಶಕ್ತಿ ಇದೆ. ಹಾಗೆಯೇ ಪರಮಾತ್ಮನಿಗೆ ಭಿಕ್ಷುಕನನ್ನು ರಾಜನನ್ನಾಗಿಸುವ ಶಕ್ತಿ ಇದೆ. ಈ ರೀತಿ ನಾವು ನಮ್ಮ ಜೀವನದಲ್ಲಿ ಏನು ಸಮಯ ಮತ್ತು ಕೆಟ್ಟಿರುತ್ತೆ. ಆವಾಗ ದೇವರನ್ನು ಬಲವಾಗಿ ನಂಬಿದಾಗ ನಮ್ಮ ಏನು ಈ ಕೆಟ್ಟ ಸಮಯ ಬೇಗನೆ ಹೋಗುತ್ತೆ ಅಂತ ಹೇಳ್ಬೋದು. ಹೀಗೆ ಕಾಲ ಇರಲ್ಲ, ಚೇಂಜ್ ಆಗ್ತಾ ಹೋಗುತ್ತೆ. ಯಾವಾಗಲೂ ತಾಳ್ಮೆಯಿಂದ ಇರಬೇಕು. ಆ ಕಬಾಬನ್ನು ನಾವು ಫ್ರೈ ಮಾಡ್ಕೊತಿದ್ದೀವಿ ನೋಡಿ, ಒಂದು 3-4 ಗಂಟೆ ಬಿಟ್ಟರೆ ತುಂಬ ಚೆನ್ನಾಗಿ ಬರುತ್ತೆ. ಫ್ರೈ ಮಾಡ್ಕೊಂಡು ಅದಕ್ಕೆ ಸ್ವಲ್ಪ ಶುಂಠಿ, ಸಾರಿ, ಬೆಳ್ಳುಳ್ಳಿ ಮತ್ತು ಜಜ್ಜಿಬಿಟ್ಟು ಕರ್ಬೇವಿನ ಸೊಪ್ಪನ್ನು ಅವೆರಡು ಫ್ರೈ ಮಾಡಿ ಕಬಾಬ್ ಮೇಲೆ ಹಾಕೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ, ಬೆಳ್ಳುಳ್ಳಿ ಕಬಾಬ್ ಥರ. ಮತ್ತು ಏನಪ್ಪ ಅಂದರೆ ಸಿಂಪಲ್ಲಾಗಿ ಬರ್ಗರನ್ನು ಯಾವ ರೀತಿ ಮಾಡ್ಬೋದು ಅಂತ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಏನಪ್ಪ ಅಂದರೆ ಮಕ್ಕಳಿಗೆ ಸಂಜೆ ಹೊತ್ತು ಸ್ಕೂಲಿಂದ ಬಂದಾಗ ಏನಾದರೂ ಕೇಳ್ತಾರೆ ತಿನ್ನೋಕ್ಕೆ. ಹಾಗಾಗಿ ಮನೆಯಲ್ಲೇ ಮಾಡಿಕೊಡೋದ್ರಿಂದ ತುಂಬ ಹೆಲ್ತಿಗೆ ಒಳ್ಳೆಯದು. ಹಾಗಾಗಿ ನಾನು ಹೆಚ್ಚು ಮಂಡಕ್ಕಿ ಈ ರೀತಿ ಬನ್ನನ್ನು ತರಿಸ್ಕೊಬಿಟ್ಟು ಈ ರೀತಿ ಮನೆಯಲ್ಲೇ ಮಾಡಿಕೊಡ್ತೀನಿ ಸಿಂಪಲ್ಲಾಗಿ. ನಾವು ಓವನ್ ಇಲ್ಲ ನಮ್ಮ ಮನೆಯಲ್ಲಿ, ಆದರೂ ಕೂಡ ನಾನು ಗ್ಯಾಸಲ್ಲಿ ಹಂಚನ್ನು ಇಟ್ಟು ಮಾಡಿದ್ದೀನಿ. ಅದು ಏನು ಕ್ಯಾಬೇಜು, ಕ್ಯಾಪ್ಸಿಕಮ್ಮು, ಟೊಮೊಟೊ ಎಲ್ಲ ಸಣ್ಣಕ್ಕೆ ಹೆಚ್ಕೊಂಡು ಅದನ್ನು ಅರ್ಧ ಬರ್ಧ ಫ್ರೈ ಮಾಡ್ಕೋಬೇಕು. ತುಂಬ ಫ್ರೈ ಮಾಡ್ಕೋಬೇಡಿ, ಎಣ್ಣೆ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಂಡು ಆಮೇಲೆ ಅದನ್ನು ನಾವು ಮಾಮೂಲಿ ಬನ್ನಲ್ಲೇ ಮಾಡಿದ್ದೀನಿ. ಅದನ್ನು ಬನ್ನಲ್ಲಿ ಇಟ್ಟು ಮತ್ತು ಚೀಸನ್ನು ಇಟ್ಟು ಹಂಚೇನು ಪಕ್ಕಕ್ಕೆ ಇಟ್ಟಿರ್ತೀವಿ ಅದನ್ನು ಸ್ವಲ್ಪ ಸಿಮ್ಮಲ್ಲೇ ಇಡಬೇಕು. ಅದನ್ನು ಫ್ರೈ ಮಾಡ್ಕೊಂಡು ಮತ್ತು ಟೊಮೊಟೊ ಏನು ಹೆಚ್ಕೊಂಡಿರ್ತೀವಿ, ಕೆಲವರು ನಾನು ಮೇಲೇನೂ ಹಾಕ್ತೀನಿ, ಕೆಲವೊಂದು ಸಲ ಹಸಿದು ಹೇಗೆ ಎಲ್ಲ ಫ್ರೈ ಆದಮೇಲೆ ಇಟ್ಬಿಟ್ಟು ಟೊಮೊಟೊ ಕೊಡ್ತೀನಿ. ಮತ್ತು ನಾನು ಏನು ಟೊಮೊಟೊ ಕೆಚಪ್ ತರಿಸಿದ್ದೆ, ನಾನೇನು ಮನೇಲಿ ಮಾಡೋಕ್ಕೋಗಲ್ಲ, ಟೊಮೊಟೊ ಕೆಚಪ್ ಹಾಕಿ ಮಕ್ಕಳಿಗೆ ಕೊಡ್ತೀನಿ. ಈ ರೀತಿ ತಿನ್ನೋದ್ರಿಂದ ಅವರು ಕೂಡ ಹೊರ್ಗಡೆ ಬರ್ಗರನ್ನು ಏನು ಇಷ್ಟಪಡಲ್ಲ, ಮನೆಯಲ್ಲೇ ಮಾಡಿಕೊಡ್ತೀನಿ. ಈ ರೀತಿ ತಿಂತಾರೆ, ಖುಷಿ ಪಡ್ತಾರೆ. ನೀವು ಕೂಡ ನಿಮ್ಮ ಮಕ್ಕಳಿಗೆ ಮಾಡಿಕೊಡಿ. ನಾನು ಹಾಕುವಂಥ ವೀಡಿಯೋಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಲಿಗೆ ಸಬ್ಸ್ಕ್ರೈಬ್ ಆಗಬೇಕು ಅಂತ ಕೇಳ್ಕೊತೀನಿ ಫ್ರೆಂಡ್ಸ್.